ನಮಸ್ತೆ ಮ್ಯಾಮ್, ಎಷ್ಟರಲ್ಲಿ ಗ್ರಾಮ ಪಂಚಾಯತಿ ಸ್ಥಾಪನೆ ಆಯಿತು ಇಲ್ಲಿ ಕೊಣ್ಣೂರಲ್ಲಿ?
ನಮಸ್ಕಾರ. ಕೊಣನೂರಲ್ಲಿ ಆ್ಯಕ್ಚುಲಿ ಇದು ಗ್ರಾಮ ಪಂಚಾಯಿತಿ ಇರಲಿಲ್ಲ.
ಹ್ಞೂ
ಇದು ನೈನ್ಟೀನ್ ಸಿಕ್ಸ್ಟೀಸಲ್ಲಿ, ಬಿಲ್ಡಿಂಗೇನೆ nineteen sixty seven or four ಸಿಕ್ಸ್ಟೀಸಲ್ಲಿ actually ಕಟ್ಟಿರೋದು.
ಹ್ಞೂ
ಮುಂಚೆ ಇದು ಟೌನ್ ಮುನ್ಸಿಪಾಲಿಟಿ ಇದ್ದಿದ್ದು, ಪುರಸಭೆ ಇದ್ದಿದ್ದು.
ಹ್ಞೂ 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 ಹ್ಞೂ
ನಮ್ಮ ಪೂರ್ತಿ ಹಾಸನ್ ಡಿಸ್ಟ್ರಿಕ್ಟಲ್ಲೇ ಹಾಸನ ಸಿಟಿ ಬಿಟ್ಟರೆ ಇಲ್ಲೇ ಟೌನ್ ಮುನ್ಸಿಪಾಲಿಟಿ. ಡಿಗ್ರಿ ಕಾಲೇಜು ಅಷ್ಟೇ, ಹಾಸನ ಬಿಟ್ಟರೆ ಇಲ್ಲೇ ಡಿಗ್ರಿ ಕಾಲೇಜ್ ಇದ್ದಿದ್ದು.
ಹ್ಞೂ ಹ್ಞೂ
ಎಲ್ಲರೂ ಓವರಾಲ್ ಈ ಹಾಸನ್ ಡಿಸ್ಟ್ರಿಕ್ಟ್ ಅವರು ಅಕ್ಕಪಕ್ಕ ಕೊಡಗಿನಿಂದನೂ ಇಲ್ಲೇ ಬಿ ಎಮ್ ಶೆಟ್ಟಿ ಕಾಲೇಜಿಗೆ ಬರ್ತಾಯಿದ್ರು ಓದೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ಪಾಪ್ಯುಲೇಷನ್ ಬೇರೆ ಬೇರೆ ಕ್ರೈಟೀರಿಯಾಸ್ ಮಾಡಿದ್ರಿಂದ ಡಿಮೋಟ್ ಮಾಡಿ ಗ್ರಾಮ ಪಂಚಾಯಿತಿ ಆಗಿದೆ. ಬಟ್ ಈಗ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ಎ ಮಂಜು ಅವರು ಅರ್ಜಿ ಸಲ್ಲಿಸಿದ್ದಾರೆ ಪಟ್ಟಣ ಪಂಚಾಯಿತಿಯಾಗಿ ಇದನ್ನು ಮತ್ತೆ ಮೇಲ್ದರ್ಜೆಗೊಳಿಸಬೇಕು ಅಂತ. ಅದು ಪ್ರಾಸೆಸ್ಸಲ್ಲಿ ಇದೆ. ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ರೂಲ್ಸ್ ಅಂತ ಇದೆ ಅಂದರೆ ಅದನ್ನೇ ಫಾಲೋ ಮಾಡಬೇಕು, ಇಲ್ಲ ಬೇಡ ಅದನ್ನು ತೆಗೆದಾಕ್ಬಿಡ್ಬೇಕು. ಈ ಸುಮ್ಮನೆ ಇದು ಮಾಡ್ತಾರಲ್ಲ ಇಟ್ಕೊಂಡು ಇದೇ ಇಲ್ಲ ಅನ್ನೋ ಥರ, ಅದು ಇಷ್ಟ ಆಗ್ತಿರ್ಲಿಲ್ಲ. ಮತ್ತು ತುಂಬ ವಿಷಯಗಳು, ನಮ್ಮ ಪರಿಸರನ ಉಳಿಸ್ಬೇಕು, ಟ್ಯಾಕ್ಸ್ ಅಂತ ಇದ್ದರೆ ಅದನ್ನು ಕರೆಕ್ಟಾಗಿ ಕಟ್ಟಬೇಕು, ಆ ಥರ ಒಂದಿದು ನನಗೆ. ಬಟ್ ನಮ್ಮ ಮನೇಲಿ ಲೈಟ್ ವೇಸ್ಟ್ ಆಗ್ತಿದೆ ಆಫ್ ಮಾಡಿ ಅಂದರೆ ಏ ನಿಂದೇನಾಗುತ್ತೆ ಅಂತ ನನಗೆ ಹೇಳೋರು. ಆಗ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಮ್ಮ ಮನೆಯವರನ್ನೇ ನನ್ನ ಮಾತನ್ನ ನಾನು ಕೇಳೋಕ್ಕಾಗ್ ಅಂದರೆ ಒಪ್ಸೋಕ್ಕಾಗ್ತಾ ಇಲ್ಲ. ಸೊ ಸುಮ್ಮನೆ ಈ ಥರ ಇದ್ದರೆ ಯಾರೂ ನಮ್ಮ ಮಾತನ್ನು ಕೇಳಲ್ಲ, ಇವಳು ಸುಮ್ಮನೆ ಹೇಳ್ತಾ ಇರ್ತಾಳೆ ನೀನು ಮಾಡ್ಕೊ ಹೋಗು ಅಂತ ಹೇಳ್ತಾರೆ. ಸೊ ನಾವೊಂದು ಯಾವುದೋ ಒಂದು ಒಂದು ಅಧಿಕಾರದಲ್ಲಿದ್ದಾಗ ಅವಾಗ ಒಂದು ನಾಲ್ಕೈದು ಜನ ನಮ್ಮ ಮಕ್ಳು ನಮ್ಮ ಮಾತನ್ನು ಕೇಳ್ತಾರೆ. ನಾನು ಗೆದ್ದಾದ್ಮೇಲೆ ಅಬ್ಸರ್ವ್ ಮಾಡಿ ನನಗೆ ಖುಷಿಯಾಗಿರೋ ಒಂದು ವಿಷಯ ಏನಂದರೆ, ದೊಡ್ಡವ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ನಾನು ಸ್ಕೂಲ್ಸ್ಗೆ ಹೋಗ್ತಿರ್ತೀನಿ, ಕಾಲೇಜಸ್ಗೆ ಹೋಗ್ತಿರ್ತೀನಿ, ಅಲ್ಲೆಲ್ಲ ಹೋಗಿ ಮಾತಾಡುವಾಗ ಅಲ್ಲಿ ಚಿ ಎಲ್ಲರೂ ಹೇಳ್ತಾರೆ ನಾರ್ಮಲಾಗಿ ಚಿಕ್ಕ ಮಕ್ಕಳು ಮಾತು ಕೇಳಲ್ಲ, ಅವ್ರು ಏನೋ ಮಾತಾ ಅವ್ರವ್ರು ಮಾತಾಡ್ಕೊಳ್ತಿರ್ತಾರೆ ಅಂತ. But what I have observed ಅಂದರೆ ಅವ್ರು ಕೇಳ್ತಾರೆ, ನಿಜವಾಗ್ಲೂ ಅವ್ರಿಗೆ ಅರ್ಥ ಆಗಂಗೆ ಹೇಳಿದ್ರೆ ಅವ್ರು ಕೇಳ್ತಾರೆ. ಅವ್ರ ಮನೇಲೂ ಅದನ್ನು ಫಾಲೋ ಮಾಡ್ತಿರೋದು ಅವ್ರ ಪೇರೆಂಟ್ಸ್ ಹೇಳ್ತಿದ್ದಾರೆ ನನಗೆ, ನಂಗೆ ತುಂಬ ಖುಷಿಯಾಗುತ್ತೆ. ಅಟ್ಲೀಸ್ಟ್ ನೆಕ್ಸ್ಟ್ ಜ ನೆಕ್ಸ್ಟ್ ಜನರೇಷನ್ಸ್ಗಾದ್ರೂ ನಮಗೆ ಒಂದು ಡಿಸಿಪ್ಲಿನ್ಡ್ ಮಕ್ಕಳು ಸಿಗ್ತಾರೆ, ಒಳ್ಳೆ ಸಿಟಿಸನ್ ಸಿಗ್ತಾರೆ ಅಂತ. ಮೇಯ್ನ್ ಯಾಕೆ ಚೂಸ್ ಮಾಡಿದ್ದು ಅಂದರೆ, ಒಂದು ಅಧಿಕಾರದಲ್ಲಿದ್ದರೆ ನಮ್ಮ ಮಾತು ಕೇಳ್ತಾರೆ ಜನ ಅನ್ನೋದೊಂದು. ನಾವು ಮಾಮೂಲಿ ಜನರಾಗಿನೂ ಜನಸೇವೆ ಮಾಡ್ಬೋದು, ಬಟ್ ಇದು ಒಂದು ಒಂದು ನಮಗೊಂದು ಸ್ಥಾನ ಇದೆ ಅಂದರೆ ಅದಕ್ಕೊಂದು ಬೆಲೆ ಇರುತ್ತೆ. ಅದಕ್ಕೋಸ್ಕರ ಒಂದು ಇಲ್ಲಿ ಇಲ್ಲಿಗೆ ಬಂದಮೇಲೆ ನಿಮಗೆ ಅರ್ಧ ಊರು ನಿಮ್ಮನ್ನು ಮೆಚ್ಕೊಂಡ್ರೆ ಇನ್ನು ಅರ್ಧ ಊರು ನಿಮ್ಮ ವಿರೋಧಿ ಆಗೇ ಆಗ್ತಾರೆ.
ರಾಜಕಾರಣಕ್ಕೆ
ಅದಂತೂ ಒಂದು ಕಹಿ ಸತ್ಯ.
ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್.
ಏನಕ್ಕಂದರೆ ಏನೋ ಒಂದು ವಿಷಯಕ್ಕೆ ಇಬ್ಬರು ಜಗಳ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ, ಅವಾಗ ಯಾರು ಸಹಿ ಸಹಿಯಾಗಿರುತ್ತೆ ಅವ್ರ ಕಡೆಗೆ ನಾವು ಕರೆಕ್ಟಾಗಿ ಅವ್ರಿಗೆ ನಾವು ಇದು ಮಾಡಲೇಬೇಕು. ಆಗ ಇನ್ನೊಬ್ರಿಗೆ ಬೇಜಾರಾಗೇ ಆಗುತ್ತೆ. ಅವರು ಅದನ್ನು ನಾವು ಅವ್ರು ಬೇಜಾರಾಗುತ್ತಲ್ಲ ಅಂತ ತುಂಬ ಜನ ಮಾಡ್ತಾರೆ. ಅದಕ್ಕೆ ಇಲ್ಲಿ ಏನು ಮಾಡಿಬಿಡ್ತಾರೆ, ಅಧಿಕಾರಿಗಳನ್ನ ಸಿಕ್ಕಾಕಿಸ್ಬಿಟ್ಟು ಇವ್ರು ಎರಡು ಕಡೆ ಮಾತಾಡ್ತಿರ್ತಾರೆ. ಬಟ್ ಹಂಗೆ ಮಾಡಬಾರ್ದು ಯಾವಾಗಲೂ. ನನಗೆ ಆಲ್ರೆಡಿ ನಂದು ನೆಕ್ಸ್ಟ್ ಮಂತ್ ಟ್ವೆಂಟಿ ಫಸ್ಟ್ಗೆ ನಂದು ಎರಡೂವರೆ ವರ್ಷ ಅವಧಿ ಮುಗಿಯುತ್ತೆ ಅಧ್ಯಕ್ಷರಾಗಿ.
ಹ್ಞೂ
ಮೇ ಬಿ ನನ್ಗೆ ಅಂದ್ಕೊಂಡಿರೋ ಪ್ರಕಾರ ಸೆವೆಂಟಿ ಫೈವ್ ಟ್ವೆಂಟಿ ಫೈವ್ ಒಂದು ಸೆವೆಂಟಿ ಫೈವ್ ಜನ ಮೆ ಪರ್ಸೆಂಟ್ ಜನ ಮೆಚ್ಚಿದ್ರೆ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಮೆಚ್ಚಲ್ಲ. ಯಾಕಂದರೆ ನಾನು ಡೈರೆಕ್ಟ್ ಡೈರೆಕ್ಟಾಗಿ ಇಲ್ಲಪ್ಪ ನಿಮ್ದು ಈ ಥರ ಇದೆ ಆಗಲ್ಲ ಅಂತ ಹೇಳಿ ಕಳಿಸ್ಬಿಟ್ಟಿದ್ದೀನಿ. ಮೇ ಬಿ ಅದಕ್ಕೆ ಅನಿಸುತ್ತೆ.
ಹ್ಞೂ
ಮತ್ತು ಮನೆಗಳ ವಿಚಾರ ಬಂದಾಗ ನೀವು ಹೇಳಿದ್ರಿ ಈ ಪಿ ಎಮ್ ಎ ವೈ ಏನೇನು ಏನು ಎಲ್ಲಿ ಏನು ಮನೆ ಸಿಗುತ್ತೆ ಪ್ರಧಾನಮಂತ್ರಿ ಆವಾಸ್ ಯೋಜನಾದಲ್ಲಿ, ಅದು ಟೂ ತೌಸಂಡ್ ಏಯ್ಟೀನಲ್ಲೇ ಸೆನ್ಸಸ್ ಮಾಡಿ five hun four hundred and nineteen ಜನಗಳು ಅಂದರೆ ವಸತಿ ರಹಿತರು, ನಿವೇಶನ ರಹಿತರು ಅಂತ ಲಿಸ್ಟ್ ಮಾಡಿಬಿಟ್ಟಿದ್ದಾರೆ. ಆ ಲಿಸ್ಟಲ್ಲಿರೋರ್ಗೇನೆ ನಾವು ಮನೆ ಕೊಡಬೇಕು. ಅದು ಎಷ್ಟು ದೊಡ್ಡ ಸಾಹಸ ಆಗಿದೆ ಇವಾಗ ಅಂತಂದರೆ, ಅದರಲ್ಲಿ ಎಷ್ಟೊಂದು ಜನಕ್ಕೆ ಮಧ್ಯದಲ್ಲಿ ಇವಾಗ ಕಟ್ಟೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದರೆ ನಾವು ಅದರಲ್ಲಿರೋ ಸೀರಿಯಲ್ ನಂಬರ್ ಪ್ರಕಾರನೇ ಮನೆಗಳನ್ನ ಕೊಡಬೇಕು.
ಅವ್ರಿಗೆ ಕೊಡಬೇಕು. ಹ್ಞೂ
ಅದರಲ್ಲಿ ಇವಾಗ ನಮಗೆ ಇವಾಗ ಬಂದಿರೋದೊಂದು ಟ್ವೆಂಟಿ ಒನ್ನೋ ಥರ್ಟಿನೋ ಎಷ್ಟೋ ಮನೆ ಬಂದಿದೆ ಅಂದರೆ ಅದ್ರ ಪ್ರಕಾರನೇ ಬರಬೇಕು. ಅದ್ರಲ್ಲಿ ನಾವು ಒಬ್ರು ಕೊಡಂಗಿಲ್ಲ ಅಂದರೆ ಮಧ್ಯದವ್ರನ್ನ ಡಿಲೀಟೇ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಅವ್ರೇನು ಹೇಳ್ತಾರೆ, ನಾವು ಈಗ ಕಟ್ಟಲ್ಲ, ನಿಜವಾದ ಬಡವರೇ ಆಗಿರ್ತಾರೆ, ನಾವು ನೋಡ್ತಿರ್ತೀವಿ, ನಾವು ನೆಕ್ಸ್ಟ್ ಇಯರಿಗೆ ಕಟ್ಟಬೇಕಂತಿದ್ದೀವಿ, ಅವ್ರನ್ನ ನಾವು ತೆಗೆದೇ ಹಾಕ್ಬಿಟ್ರೆ ಮತ್ತೆ ಸೇರ್ಸೋಕ್ಕಾಗುತ್ತೋ ಇಲ್ವೋ.
ಹೌದು, ಹಣ ಇಲ್ಲ ಕಟ್ಟಲಿಕ್ಕೆ.
ಆಮೇಲೆ ಇದೊಂದು ದೊಡ್ಡ ಗೊಂದಲ ಆಗಿದೆ.
ಹೌದು ಹೌದು ಹೌದು.
ನಾವು ಅದಕ್ಕೆ ಮೊದಲು ಯಾರ್ಯಾರು ಇವಾಗ ತೀರೋಗಿದ್ದಾರೆ ಅದರಲ್ಲಿ ಅಂಥವ್ರನ್ನೆಲ್ಲ ಡಿಲೀಟ್ ಮಾಡಿಸಿದ್ದೀವಿ. ಡಿಲೀಟ್ ಮಾಡಿಸಿ ಆಲ್ಮೋಸ್ಟ್ ಎಲ್ಲರಿಗೂ ಇವಾಗ ಜಾಗ ಇದೆ, ಮನೆ ಕಟ್ತೀವಿ ಅಂತಲೂ ಹೇಳ್ತಿದ್ದಾರೆ. ಸೊ ಆ ಸೀರಿಯಲ್ ನಂಬರ್ ಪ್ರಕಾರ ನಾವು ಪಿ ಎಮ್ ಎ ವೈಯಲ್ಲಿ ಮನೆ ಕೊಡ್ತಿದ್ದೀವಿ. ಇನ್ನು ಎಮ್ ಎಲ್ ಎ ಗ್ರ್ಯಾಂಟಲ್ಲೆಲ್ಲ ಬಂದರೆ ನೀವು ಹೇಳ್ದಂಗೆ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಗೆದ್ದಾಗಿಂದ ಟೂ ಆ್ಯಂಡ್ ಹಾಫ್ ಇಯರ್ಸಲ್ಲಿ ಅದರಲ್ಲಿ ಸ್ಟೇಟ್ ಗೌರ್ಮೆಂಟಿಂದ ಬಂದೇ ಇಲ್ಲ.
ಬರ್ತಿಲ್ಲ ಬಿಡಿ, ಬರ್ತ ಒಂದು.
ಅಂತಂದರೆ ಒಂದು ಗ್ರಾಮ ಪಂಚಾಯಿತಿ ಅಂತಂದರೆ ಅಲ್ಲಿ ಮನೆಗಳಾಗಲಿ, ದೊಡ್ಡ ದೊಡ್ಡ ರೋ ಸಿ ಸಿ ರೋಡ್ಗಳಾಗಲಿ, ಆ ಥರ ಎಲ್ಲ ಮಾಡೋಷ್ಟು ಗ್ರಾಮ ಪಂಚಾಯಿತಿ ಗ್ರ್ಯಾಂಟ್ ಬರಲ್ಲ. ಮೇಯ್ನಾಗಿ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಅವ್ರ ಕೆಲಸ ಏನಂತ ಅಂದರೆ, ಈಗ ನಮ್ಮ ಅಂಡರಲ್ಲಿ ಇಲ್ಲಿ ಒಂದು ಸಿ ಎಚ್ ಸಿ ಇದೆ, ಹಾಸ್ಪಿಟ್ಲ್ ಇದೆ, ಅಂಗನವಾಡಿಗಳಿದೆ, ಅಲ್ಲಿ ಎಷ್ಟು ಮಕ್ಕಳು ಬರ್ತಿದ್ದಾರೆ, ಅವರು ಅವ್ರ ಕೆಲಸಗಳನ್ನ ಕರೆಕ್ಟಾಗಿ.